ಬೆಂಗಳೂರಲ್ಲಿ ನಟಿ ಹರ್ಷಿಕಾ ಪೂಣಚ್ಚ ಮತದಾನ ಮಾಡಿದ್ದಾರೆ. ಎನ್ಆರ್ಐ ಲೇಔಟ್ನ ಮೈತ್ರಿ ವಿದ್ಯಾನಿಕೇತನದಲ್ಲಿ ಮತದಾನ ಮಾಡಿದ್ರು. ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಎನ್ಆರ್ಐ ಲೇಔಟ್ನಲ್ಲಿ ಮತದಾನ ಮಾಡಿದ್ದಾರೆ. ಈ ದಿನವನ್ನ ದೇಶದ ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಬೇಕು, ಬೇರೆ ಹಬ್ಬಗಳ ರೀತಿಯಲ್ಲೇ ಸೆಲೆಬ್ರೇಟ್ ಮಾಡಬೇಕು. ನಿಮ್ಮ ಒಂದೊಂದು ಓಟ್ ಕೂಡ ಮಹತ್ವದ್ದು, ಎಲ್ಲರೂ ಮತದಾನ ಮಾಡಿ ಅಂತ ಹರ್ಷಿಕಾ ಪೂಣಚ್ಚ ಮನವಿ ಮಾಡಿದ್ದಾರೆ ಮತದಾರರಲ್ಲಿ. ಬೆಂಗಳೂರಲ್ಲಿ ನಟಿ ಹರ್ಷಿಕಾ ಪೂಣಚ್ಚ ಮತದಾನ ಮಾಡಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಎನ್ಆರ್ಐ ಲೇಔಟ್ನ ಮೈತ್ರಿ ವಿದ್ಯಾನಿಕೇತನದಲ್ಲಿ ಮತದಾನ ಮಾಡಿದ್ರು. ಜೊತೆಗೆ ಜನರಿಗೆ ಮನವಿ ಸಹ ಮಾಡಿದ್ದಾರೆ. ಎಲ್ಲರೂ ಸಹ ಬಂದು ಮತದಾನ ಮಾಡಿ, ಈ ದಿನವನ್ನ ದೇಶದ ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಬೇಕು, ಬೇರೆ ಹಬ್ಬಗಳ ರೀತಿಯಲ್ಲೇ ಇದನ್ನ ಸೆಲೆಬ್ರೇಟ್ ಮಾಡಬೇಕು. ನಿಮ್ಮ ಒಂದೊಂದು ಓಟು ಕೂಡ ತುಂಬಾ ಮಹತ್ವದ್ದು, ಹಾಗಾಗಿ ಎಲ್ಲರೂ ಸಹ ಬಂದು ಮತದಾನವನ್ನ ಮಾಡಬೇಕು ಅಂತ ಹರ್ಷಿಕಾ ಪೂಣಚ್ಚ ಮನವಿ ಮಾಡಿಕೊಂಡಿದ್ದಾರೆ. ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಎನ್ಆರ್ಐ ಲೇಔಟ್ನಲ್ಲಿ ಮತದಾನವನ್ನ ಮಾಡಿದ್ದಾರೆ ಹರ್ಷಿಕಾ ಪೂಣಚ್ಚ. ನಟ ನಟಿಯರು ಗಣ್ಯರೆಲ್ಲರೂ ಸಹ ಬಂದು ಮತದಾನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಮತ ಚಲಾಯಿಸಿದ್ದಾರೆ ನಿಶ್ವಿಕಾ ನಾಯ್ಡು. ಬೆಂಗಳೂರಿನಲ್ಲಿ ನಟಿ ನಿಶ್ವಿಕಾ ಸಹ ಮತದಾನವನ್ನ ಮಾಡಿದ್ದಾರೆ. ಒಂದು ಕಡೆ ಹರ್ಷಿಕಾ ಪೂಣಚ್ಚ ಮತದಾನ ಮಾಡಿರುವಂತಹ ದೃಶ್ಯಗಳನ್ನ ನೋಡಿದ್ರು. ಜೊತೆಗೆ ಬೆಂಗಳೂರಲ್ಲಿ ನಟಿ ನಿಶ್ವಿಕಾ ಸಹ ಮತದಾನವನ್ನ ಮಾಡಿದ್ದಾರೆ. ಮತದಾನ ಮಾಡೋದ್ರ ಜೊತೆಗೆ ತಮ್ಮ ಅಭಿಮಾನಿಗಳಿಗೆ, ರಾಜ್ಯದ ಜನರಿಗೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಮಹತ್ವವಾದಂತಹ ದಿನ ಇದು, ಎಲ್ಲರೂ ಸಹ ತಮ್ಮ ತಮ್ಮ ಹಕ್ಕುಗಳನ್ನ ಚಲಾಯಿಸಿ ಅನ್ನುವಂತಹ ಮನವಿ ಮಾಡ್ತಾ ಇದ್ದಾರೆ. ಎಲ್ಲರ ಓಟು ಸಹ ಮಹತ್ವವನ್ನ ಪಡೆದುಕೊಳ್ಳುತ್ತೆ, ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿ ಅಂತ ಮನವಿಯನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಸಹ ಮತದಾನ ಆರಂಭ ಆಗಿದೆ. ಬೆಳಗ್ಗೆಯಿಂದಲೂ ಸಹ ಬಿರುಸಿನಿಂದ ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗಬೇಕು. ಪರ್ಸೆಂಟೇಜ್ ನೋಡ್ತಾ ಇದ್ರೆ ಕಮ್ಮಿ ಆಗಿದೆ. ಚುನಾವಣಾ ಆಯೋಗ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತು, ಸಾಕಷ್ಟು ಪ್ರಯತ್ನವನ್ನ ಸಹ ಪಟ್ಟಿರುವಂತದ್ದನ್ನ ಸಹ ನೋಡ್ತಾ ಇದ್ದೀವಿ ಮತದಾರರನ್ನ ಮತಗಟ್ಟೆಗಳಿಗೆ ಸೆಳೆಯುವ ನಿಟ್ಟಿನಲ್ಲಿ. ಬೆಳಗ್ಗೆ ತುಂಬಾ ಬೇಗ ಮತದಾನ ಆಯ್ತು, ಆದ್ರೆ ಈಗ ಮತದಾನದ ಪ್ರಮಾಣ ಕಮ್ಮಿ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.